ಹತ್ತನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಹಿನ್ನೆಲೆಯಲ್ಲಿ ಹಾಸನದಲ್ಲಿಂದು ಜಿಲ್ಲಾಡಳಿತ ಹಮ್ಮಿಕೊಂಡಿದ್ದ ಯೋಗಾನ್ಗೆ ಶಾಸಕ ಸ್ವರೂಪ್ ಪ್ರಕಾಶ್ ಚಾಲನೆ ನೀಡಿದರು ಜಿಲ್ಲಾಡಳಿತ ಸೇರಿದಂತೆ ವಿವಿಧ ಸಂಸ್ಥೆಗಳ ಆಶ್ರಯದಲ್ಲಿ ಹಮ್ಮಿಕೊಂಡಿದ್ದ ಯೋಗ ಯೋಗಾನ್ನಲ್ಲಿ ವಿದ್ಯಾರ್ಥಿಗಳು ಸೇರಿದಂತೆ ಸಾವಿರಾರು ಮಂದಿ ಪಾಲ್ಗೊಂಡಿದ್ದರು ಇವತ್ತಿಗೆ ದೂರದರ್ಶನದೊಂದಿಗೆ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಬಿಆರ್ ಮಮತಾ ಯೋಗ ದಿನಾಚರಣೆಯನ್ನು ಜೂನ್ ಇಪ್ಪತ್ತೊಂದಕ್ಕೆ ಸೀಮಿತವಾಗಿಸದೆ ಜೀವನದ ಅವಿಭಾಜ್ಯ ಅಂಗವನ್ನಾಗಿಸಿಕೊಳ್ಳುವ ಮೂಲಕ ಪ್ರತಿದಿನ ಯೋಗಾಭ್ಯಾಸ ಮಾಡಬೇಕು ಎಂದರು ಘೋಷವಾಕ್ಯ ಸ್ವಯಂ ಮತ್ತು ಸಮಾಜಕ್ಕಾಗಿ ಯೋಗ ಯೋಗವನ್ನ ಪ್ರಪಂಚಕ್ಕೆ ವಿಸ್ತರಿಸಿದ್ದು ಭಾರತ ಅನ್ನೋದು ನಮ್ಗೆಲ್ಲರಿಗೂ ಹೆಮ್ಮೆಯ ವಿಚಾರ ಆದ್ದರಿಂದ ಯೋಗವನ್ನ ನಾವೇ ಉಳಿಸಿ ಬೆಳೆಸಬೇಕಾದದ್ದು ನಮ್ಮೆಲ್ಲರ ಕರ್ತವ್ಯ ಆಗಿದೆ ಅದನ್ನ ದಿನನಿತ್ಯದ ಅಭ್ಯಾಸವನ್ನಾಗಿ ಮಾಡಿಕೊಂಡು ನಮ್ಮ ಆರೋಗ್ಯವನ್ನ ಸಂರಕ್ಷಣೆ ಮಾಡ್ಕೊಳ್ಬೇಕು ಅಂತಾರಾಷ್ಟ್ರೀಯ ಅಂಗಡಿ ಪಿ ಎಚ್ ಡಿ ವಿದ್ಯಾರ್ಥಿ ಯೋಗ ಮಾಡುವುದರಿಂದ ಯಾವುದೇ ರೀತಿಯ ರೋಗ ಬರುವುದನ್ನು ತಡೆಗಟ್ಟಲು ಸಹಕಾರಿಯಾಗಲಿದೆ ಎಂದು ಹೇಳಿದರು ಮಾನ್ಯ ಪ್ರಧಾನಮಂತ್ರಿಗಳಾದ್ರ ನರೇಂದ್ರ ಮೋದಿ ಅವರಿಂದ ಇದು ಯೋಗ ಯಾಕೆ ಮಾಡಬೇಕು ಅಂತಂದ್ರೆ ಯೋಗ ಮಾಡೋದ್ರಿಂದ ನಮಗೆ ಯಾವುದೇ ತರಹದ ರೋಗ ಬರದೇ ಮತ್ತೆ ರೋಗಗಳನ್ನ ಬರದೇ ಇರದ ಹಾಗೆ ಅಲ್ಲದೆ ನಮ್ಮ ಜೀವನವನ್ನ ಉನ್ನತ ಮಟ್ಟಕ್ಕೆ ತಗೊಂಡು ಹೋಗ್ಲಿಕ್ಕೆ ಶಕ್ತಿ ಮತ್ತೆ ಮುಂತಾದಗಳ ಎಲ್ಲವನ್ನ ಹೆಚ್ಚಿಕೊಳ್ಳಿಕ್ಕೆ ಅಂದ್ರೆ ಸೈನ್ಸ್ ಆಫ್ ಮೆಡಿಕಲ್ ಫಿಸಿಕಲ್ ಮೆಂಟಲ್ ಸೋಷಿಯಲ್ ಅಂಡ್ ಸ್ಪಿರಿಚುವಲ್ ವೆಲ್ ಯೋಗ ಡಾಕ್ಟರ್ ರಚನಾ ಯೋಗದ ಅಭ್ಯಾಸವನ್ನು ದಿನನಿತ್ಯ ಜೀವನದಲ್ಲಿ ರೂಢಿಸಿಕೊಳ್ಳಬೇಕು ಮನಸ್ಸು ಮತ್ತು ಆತ್ಮವನ್ನು ನಿಯಂತ್ರಣದಲ್ಲಿಟ್ಟುಕೊಳ್ಳಲು ಯೋಗ ನೆರವಾಗಲಿದೆ ಎಂದರು ಸಹಾಯ ಈ ಯೋಗ ಜಾತಕ ಅನನ್ಯ ಮಾನಸಿಕ ಮತ್ತು ಶಾರೀರಿಕ ಆರೋಗ್ಯ ಕಾಪಾಡಲು ನಿತ್ಯ ಯೋಗ ಅಭ್ಯಾಸ ರೂಢಿಸಿಕೊಳ್ಳಬೇಕು ಎಂದು ತಿಳಿಸಿದರು ದಿನವೂ ಯೋಗ ಮಾಡಬೇಕು ಕೇವಲ ಒಂದು ದಿನ ಯೋಗ ದಿನಕ್ಕೋಸ್ಕರ ಯೋಗ ಮಾಡಿದೆ ನಮ್ಮ ಮಾನಸಿಕ ಮತ್ತು ಶಾರೀರಿಕ ಸ್ವಾಸ್ಥ್ಯವನ್ನ ಬೆಳೆಸ್ಕೊಳ್ಳಿ ನಾವು ಯೋಗ ಮಾಡಬೇಕು ಅಂತ ಹೇಳಕ್ ಇಷ್ಟಪಡ್ತೀವಿ